ಎಲ್ರಿಗೂ ನಮಸ್ಕಾರ. ಇಂದಿನ ಈ ವಿಡಿಯೋದಲ್ಲಿ ನಾವು ಹದಿಹರೆಯದ ಹೆಣ್ಣು ಮಕ್ಕಳಲ್ಲಿ ಹಾಗೂ ಮಹಿಳೆಯರಲ್ಲಿ ಇಂದು ಅತಿಯಾಗಿ ಜಾಸ್ತಿಯಾಗಿ ಕಂಡು ಬರ್ತಾ ಇರುವ ಸಮಸ್ಯೆ ಅಂತ ಹೇಳಿದರೆ ಪಿ ಸಿ ಒ ಡಿ ಅಥವಾ ಪಿ ಸಿ ಒ ಎಸ್. ಇದು ಬಹಳ ಕಾಮನ್ ಆಗಿದೆ, ಎಲ್ರಿಗೂ ಗೊತ್ತಿರುವ ಒಂದು ವ್ಯಾಧಿಯಾಗಿದೆ ಇದು. ಇದರಲ್ಲಿ ಏನು ಸಂಭವಿಸ್ತದೆ ಅಂತ ಹೇಳಿದರೆ, ಮಹಿಳೆಯರ ಅಂಡಾಶಯದಲ್ಲಿ ಅಂಡಾಣುವಿನ ಸುತ್ತುವರೆದುಕೊಂಡು ಅಂಡಾಶಯ ಅಂಡಾಶಯವು ವಿಸ್ತಾರ ಆಗುವುದು, ಅದೇ ರೀತಿ ಅಂಡಾಶ ಅಂಡಾಣುವನ್ನು ಸುತ್ತುವರೆದು ಅನೇಕ ನೀರುಗುಳ್ಳೆಗಳು ಉದ್ಭವಿಸುವಂತಹದ್ದು. ಇದನ್ನು ಪಾಲಿಸಿಸ್ಟಿಕ್ ಒವೇರಿಯನ್ ಡಿಸೀಸ್ ಅಂತ ಹೇಳ್ತಾರೆ. ಇನ್ನು ಕೆಲವರು ಇದನ್ನು ಪಾಲಿಸಿಸ್ಟಿಕ್ ಒವೇರಿಯನ್ ಸಿಂಡ್ರೋಮ್ ಅಂತಲೂ ಕೂಡ ಕರೀತಾರೆ. ಇದರಿಂದಾಗಿ ಏನೆಲ್ಲ ಸಮಸ್ಯೆಗಳು ಬರಬಹುದು ಎಂಬುದು ಬಹಳ ಮುಖ್ಯ. ಯಾಕೆಂತ ಹೇಳಿದರೆ ಇಂದಿನ ಈ ಪೀಳಿಗೆಯಲ್ಲಿ ಬಹಳಷ್ಟು ಇನ್ಫರ್ಟಿಲಿಟಿ, ಬಂಜೆತನದ ಸಮಸ್ಯೆ, ಇದಕ್ಕೆ ಒಂದು ಕಾರಣ ಪಿ ಸಿ ಒ ಡಿ ಕೂಡ ಆಗಿರಬಹುದು. ಅದೇ ರೀತಿ ಟೈಪ್ ಟು ಡಯಾಬಿಟಿಸ್, ಅದು ಕೂಡ ಈ ರೋಗದಿಂದಾಗಿ ಬರುವ ಅಂಶಗಳನ್ನು ನಾವು ಗಮನಿಸಬೇಕು. ಇದಕ್ಕೆ ಈ ರೋಗ ಬರಲಿಕ್ಕೆ ಕಾರಣ ಏನು, ಎಕ್ಸಾಕ್ಟ್ ಕಾಸ್ ಏನು ಅಂತ ನಮಗೆ ತಿಳಿದಿಲ್ಲ. ಆದರೂ ಕೂಡ ಹತ್ತರಲ್ಲಿ ಆರು ಮಹಿಳೆಯರು ಇಂದು ಈ ರೋಗಕ್ಕೆ ತುತ್ತಾಗ್ತಾ ಇದ್ದಾರೆ. ಇದು ಹಾರ್ಮೋನುಗಳಲ್ಲಿ ಆಗುವಂತಹ ಬಹಳಷ್ಟು ಏರುಪೇರಿನಿಂದಾಗಿ ಬರ್ತದೆ. ಅದೇ ರೀತಿ ಅನುವಂಶಿಕವಾಗಿ, ವಂಶ ಪಾರಂಪರ್ಯವಾಗಿ ಕೂಡ ಈ ರೋಗ ಬರಬಹುದು. ಮತ್ತು ಆಧುನಿಕ ಜೀವನ ಶೈಲಿ ಹಾಗೂ ಅನಿಯಮಿತ ಆಹಾರಗಳನ್ನು ಸೇವನೆ ಮಾಡುವಂತಹದ್ದು, ಅದೇ ರೀತಿ ಮಾನಸಿಕ ಒತ್ತಡ, ಈ ಮೊದಲಾದ ಕಾರಣಗಳಿಂದ ಇಂದು ಜಾಸ್ತಿಯಾಗಿ ಈ ರೋಗ ಕಂಡು ಬರ್ತಾ ಇದೆ. ಇದರ ಲಕ್ಷಣಗಳೇನು? ಮೊದಲನೇ ಲಕ್ಷಣ ಅನಿಯಮಿತವಾದಂತಹ ಋತುಚಕ್ರ ಹಾಗೂ ಋತುಚಕ್ರದ ಸಮಯದ ಸಮಯದಲ್ಲಿ ಕೆಲವರಲ್ಲಿ ಅಧಿಕವಾದ ರಕ್ತಸ್ರಾವ ಒಂದನೇ ಲಕ್ಷಣ. ಎರಡನೇ ಲಕ್ಷಣ ಸಡನ್ನಾಗಿ ದೇಹದ ತೂಕ ಜಾಸ್ತಿ ಆಗುವಂತಹದ್ದು. ಮೂರನೇ ಲಕ್ಷಣ ಕೆಲವು ಮಹಿಳೆಯರಲ್ಲಿ ಅಧಿಕವಾಗಿ ಕೂದಲು ಬೆಳೆಯುವಂತಹದ್ದು, ಮುಖದಲ್ಲಿರಬಹುದು, ಬೆನ್ನಿನಲ್ಲಿರಬಹುದು, ಕೂದಲು ಅಧಿಕವಾಗಿ ಅಥವಾ ದೇಹದ ಭಾಗಗಳಲ್ಲಿ ಅಧಿಕವಾದ ಕೂದಲಿನ ಬೆಳವಣಿಗೆ. ನಾಲ್ಕನೇದು ಕೆಲವರಲ್ಲಿ ಕೆಲವು ಮಹಿಳೆಯರಲ್ಲಿ ಮೊಡವೆಗಳು ಬೀಳುವಂತಹದ್ದು, ಚರ್ಮ ಎಣ್ಣೆಯುಕ್ತ ಚರ್ಮ, ಮತ್ತು ಕೆಲವೊಂದು ಭಾಗ ಕುತ್ತಿಗೆಯ ಭಾಗ, ತೋಳುಗಳಲ್ಲಿ, ತೊಡೆಯ ಭಾಗದಲ್ಲಿ ಚರ್ಮ ದಪ್ಪ ಆಗುವಂತಹದ್ದು ಅಥವಾ ಚರ್ಮ ಕಪ್ಪು ವರ್ಣಕ್ಕೆ ತಿರುಗುವಂತಹದ್ದು, ಇಂಥ ಲಕ್ಷಣಗಳು ಕೂಡ ಕಂಡು ಬರ್ತದೆ. ಮತ್ತು ಕೂದಲು ಬಹಳ ತೆಳುವಾಗಿ ಕೂದಲು ಉದುರುವಿಕೆ, ಈ ಲಕ್ಷಣ ಕೂಡ ಕಂಡು ಬರಬಹುದು.
ಈ ಲಕ್ಷಣಗಳು ಕಂಡುಬಂದರೆ ತಕ್ಷಣವೇ ವೈದ್ಯರನ್ನು ಭೇಟಿಯಾಗಿ ಅವರಲ್ಲಿ ಪರೀಕ್ಷೆ ಮಾಡಿಸಿಕೊಳ್ಬೇಕು ಮತ್ತು ಮಹಿಳೆಯರು ತಮಗೆ ಪಿ ಸಿ ಒ ಡಿ ಇದೆಯಾ ಅಥವಾ ಇಲ್ವಾ ಅಂತ ಪರೀಕ್ಷೆ ಮಾಡಿಸಿಕೊಂಡು ಅದಕ್ಕೆ ಸೂಕ್ತ ಸಲಹೆಯನ್ನು ತೆಗೆದುಕೊಳ್ಬೇಕು. ಈ ಲಕ್ಷಣಗಳು ಕಂಡು ಬಂದರೆ ಕೆಲವರಲ್ಲಿ ಕಮ್ಮಿ ಪ್ರಮಾಣದಲ್ಲಿ ಲಕ್ಷಣ ಇರ್ತದೆ, ಒಂದು ಲಕ್ಷಣ ಅಥವಾ ಎರಡು ಲಕ್ಷಣ ಇರ್ಬೋದು. ಇನ್ನು ಕೆಲವರಲ್ಲಿ ಎಲ್ಲ ಲಕ್ಷಣಗಳು ಇರಬಹುದು. ಸಣ್ಣ ಪ್ರಮಾಣದಲ್ಲಿ ಲಕ್ಷಣಗಳು ಅಥವಾ ಕಮ್ಮಿ ಪ್ರಮಾಣದಲ್ಲಿ ಲಕ್ಷಣಗಳು ಇದ್ದರೆ ಅದನ್ನು ಪಿ ಸಿ ಒ ಡಿ ಅಂತ ನಾವು ಕರಿತೇವೆ. ಯಾವಾಗ ಇದು ತೀವ್ರವಾಗಿ ತುಂಬ ಬಹಳ ಜಾಸ್ತಿ ಆಗಿರ್ತದೆ ಲಕ್ಷಣಗಳು, ಅಂತಹ ಸಂದರ್ಭದಲ್ಲಿ P C O S, polycystic ovarian syndrome ಆಗಿ ಇದು ಕನ್ವರ್ಟ್ ಆಗ್ತದೆ. ಇದರಿಂದಾಗಿ ಟೈಪ್ ಟು ಡಯಾಬಿಟಿಸ್ ಕೂಡ ಬರಬಹುದು. ಅದೇ ರೀತಿ ಇನ್ಫರ್ಟಿಲಿಟಿ, ಮಕ್ಕಳಾಗದೇ ಇರುವಂತಹದ್ದು, ಬಂಜೆತನದ ಸಮಸ್ಯೆ, ಇದು ಕೂಡ ಕಂಡು ಬರಬಹುದು. ಇದಕ್ಕೆ ಪರಿಹಾರ ಏನು? ಇದರಲ್ಲಿ ವೈದ್ಯರ ರೋಲ್ ಬರೀ ಇಪ್ಪತ್ತು ಪರ್ಸೆಂಟ್ ಇರುವಂತಹದ್ದು, ಬಾಕಿ ಎಂಬತ್ತು ಪರ್ಸೆಂಟ್ ಇದರ ಚಿಕಿತ್ಸೆ ಅಥವಾ ಪರಿಹಾರ ರೋಗಿಯ ಕೈಯಲ್ಲೇ ಇದೆ. ಯಾಕೆಂತ ಹೇಳಿದರೆ ಜೀವನ ಶೈಲಿಯಲ್ಲಿನ ಬದಲಾವಣೆಯೇ ಇದಕ್ಕೆ ಮುಖ್ಯವಾದಂತಹ ಚಿಕಿತ್ಸೆ. ದಿ ಪ್ರತಿನಿತ್ಯ ಮೂವತ್ತರಿಂದ ನಲವತ್ತೈದು ನಿಮಿಷಗಳಷ್ಟು ವ್ಯಾಯಾಮ ಮಾಡಲೇಬೇಕು. ಇದರಿಂದ ಬಳಲ್ತಾ ಇರುವ ಮಹಿಳೆಯರು ಎಲ್ಲರೂ ಮಾಡಿದರೂ ಒಳ್ಳೆಯದೇ. ಅದೇ ರೀತಿಯಲ್ಲಿ ಜಂಕ್ ಫುಡ್ಗಳು, ಮೈದಾದಿಂದ ತಯಾರಿಸಿದ ಆಹಾರಗಳನ್ನು ಕಂಪ್ಲೀಟಾಗಿ ಕಮ್ಮಿ ಮಾಡಬೇಕು, ಅವಾಯ್ಡ್ ಮಾಡಬೇಕು. ಪಿಜ್ಜಾ ಇರ್ಬೋದು, ಬರ್ಗರ್ ಇರ್ಬೋದು, ಬ್ರೆಡ್, ಬನ್, ಬೇಕರಿ ತಿನಿಸುಗಳು, ಅದೆಲ್ಲವನ್ನು ಜಂಕ್ ಫುಡ್ಗಳನ್ನು ಕಮ್ಮಿ ಮಾಡಬೇಕು. ಮತ್ತು carbonated drinks, Pepsi, Coca Cola, Sprite ಮೊದಲಾದಂತಹ ಅವುಗಳ ಸೇವನೆಯನ್ನು ಕೂಡ ಕಮ್ಮಿ ಮಾಡಬೇಕು. ಅದರ ಜೊತೆಯಲ್ಲಿಯೇ ಬೆಳ್ತಿಗೆ ಅಕ್ಕಿಯನ್ನು ಕಮ್ಮಿ ಉಪಯೋಗ ಮಾಡಬೇಕು, ವೈಟ್ ರೈಸನ್ನು ಕಮ್ಮಿ ಮಾಡಬೇಕು. ಅದರ ಬದಲಾಗಿ ಬಾಯ್ಲ್ಡ್ ರೈಸ್ ಇರ್ಬೋದು ಅಥವಾ ಕಜೆ ಅಕ್ಕಿ ಇರ್ಬೋದು ಅಥವಾ ರೆಡ್ ರೈಸ್, ಬ್ರೌನ್ ರೈಸ್ ಎಂಬಿತ್ಯಾದಿ ಸತ್ವಯುಕ್ತವುಳ್ಳ ನಾರಿನಾಂಶವುಳ್ಳ ಅಕ್ಕಿ ನಮಗೆ ಅವೈಲೇಬಲ್ ಇದೆ, ಅದನ್ನು ತೆಗೆದುಕೊಳ್ಳಬಹುದು. ಅದೇ ರೀತಿ ಧಾನ್ಯಗಳ ಉಪಯೋಗ, ಕಾಳುಗಳು, ಮೊಳಕೆ ಬರಿಸಿದ ಕಾಳುಗಳನ್ನು ಜಾಸ್ತಿಯಾಗಿ ಸೇವನೆ ಮಾಡಬಹುದು. ಸೊಪ್ಪು ತರಕಾರಿಗಳನ್ನು ಜಾಸ್ತಿಯಾಗಿ ಉಪಯೋಗಿಸಬಹುದು. ಈ ರೀತಿ ಒಳ್ಳೆಯ ಆಹಾರಗಳನ್ನು, ಪೌಷ್ಟಿಕಾಂಶಯುಕ್ತ ಆಹಾರಗಳ ಸೇವನೆ ಹಾಗೂ ತೂಕವನ್ನು ಕಮ್ಮಿ ಮಾಡಿಕೊಳ್ಳುವಂತಹದ್ದು, ಈ ವ್ಯಾಯಾಮ ಹಾಗೂ ಆಹಾರದಲ್ಲಿ ಬದಲಾವಣೆಯನ್ನು ತಂದು ಇಷ್ಟನ್ನು ಪ್ರತಿಯೊಬ್ಬರು ಇದೆಲ್ಲ ಎಲ್ಲರೂ ಮಾಡಿ ಎಲ್ಲರೂ ಅನುಸರಿಸಿದರೆ ಇದು ಒಳ್ಳೆಯದೇ. ಆದರೂ ಈ ಸಮಸ್ಯೆಯಿಂದ ಬಳಲ್ತಿರುವ ಮಹಿಳೆಯರಲ್ಲಿ ಈ ಜೀವನ ಶೈಲಿಯಲ್ಲಿನ ಬದಲಾವಣೆ, ಪಿ ಸಿ ಒ ಡಿಯನ್ನು ಕಂಪ್ಲೀಟ್, ಕೆಲವರು ಕೆಲವು ರೋಗಿಗಳಲ್ಲಿ ಅವರು ಮಾಡುವಂತಹ ಚೇಂಜಸ್ಸಿಂದಾಗಿ ಕಂಪ್ಲೀಟ್ ಈ ರೋಗ ಕಮ್ಮಿ ಆಗ್ತದೆ.
ಮತ್ತು ಒಂದು ಗಮನಿಸಬೇಕಾದ್ದು, ಯಾವಾಗ ಕಮ್ಮಿ ಆಯಿತು ಅದರ ನಂತರ ವಾಪಸ್ ನಾವು ಆಹಾರವನ್ನು ಅಧಿಕವಾಗಿ ಸೇವನೆ ಅಥವಾ ವ್ಯಾಯಾಮವನ್ನು ನಿಲ್ಲಿಸಿಬಿಟ್ರೆ ಈ ರೋಗ ರಿಕರ್ ಕೂಡ ಆಗಬಹುದು, ಪುನಃ ಬರಬಹುದು. ಆದ ಕಾರಣ ಈ ಅಂಶವನ್ನು ಗಮನಿಸಬೇಕು. ನಾನು ಹೇಳಿರುವ ಯಾವುದಾದ್ರೂ ಲಕ್ಷಣಗಳಿದ್ದರೆ ವೈದ್ಯರ ಬಳಿ ಹೋಗಿ ಅವರಲ್ಲಿ ಸೂಕ್ತ ಸಲಹೆಯನ್ನು ಹಾಗೂ ಔಷಧವನ್ನು ಕೂಡ ತೆಗೆದುಕೊಳ್ಬೇಕಾಗ್ತದೆ ಕೆಲವೊಂದು ಸಂದರ್ಭದಲ್ಲಿ ಇದನ್ನು ಸರಿಪಡಿಸಲಿಕ್ಕೆ. ಆಯುರ್ವೇದದಲ್ಲಿ ಇದಕ್ಕೆ ಶೋಧನ ಚಿಕಿತ್ಸೆ ಹಾಗೂ ಶಮನ ಚಿಕಿತ್ಸೆಯನ್ನು ಹೇಳಿದ್ದಾರೆ. ಶೋಧನ ಚಿಕಿತ್ಸೆಯಲ್ಲಿ ಪಂಚಕರ್ಮಗಳು ಕೆಲವೊಮ್ಮೆ ಬೇಕಾಗಬಹುದು. ಪಂಚಕರ್ಮಗಳಲ್ಲಿ ಕೆಲವೊಂದು ಆಯುರ್ವೇದ ಚಿಕಿತ್ಸೆಯನ್ನು ಇದಕ್ಕೆ ಕೊಡ್ತಾರೆ. ಅದೇ ರೀತಿ ರೋಗವನ್ನು ಕಮ್ಮಿ ಮಾಡಲಿಕ್ಕೆ ಕೂಡ ಚಿಕಿತ್ಸೆಯನ್ನು ಆಯುರ್ವೇದ ಪದ್ಧತಿಯಲ್ಲಿ ನೀಡ್ತಾರೆ. ಎಲ್ಲದಕ್ಕಿಂತ ಮುಖ್ಯ ಮುಖ್ಯವಾಗಿ ನಾನು ಈ ಮೊದಲೇ ಹೇಳಿದಾಗೆ ವೈದ್ ವೈದ್ಯರಿಗಿಂತಲೂ ರೋಗಿಯಲ್ಲಿ ರೋಗಿಯ ಮೇಲೆ ಇದರ ಚಿಕಿತ್ಸೆ ಅವಲಂಬಿಸಿದೆ. ಹಾಗೆ ಇನ್ನೊಂದು ಮಾಹಿತಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು.